ಮಾಹಿತಿಯನ್ನು ಎಲ್ಲ ತಾಲೂಕಿನ ವಕೀಲರು ಜನಕ್ಕೆ ಗೊತ್ತಾಗಬೇಕು ಅನ್ನೋದನ್ನು ಇವತ್ತು ಗಂಗಣ್ಣವರು ಈ ಒಂದು ಪತ್ರಿಕಾ ಮಾಧ್ಯಮ ಮೀಟಿಂಗ್ ಕರೆದಿದ್ದಾರೆ. ಅವ್ರಿಗೆ ಈ ಒಂದು ಸಭೆಗೆ ಅವ್ರಿಗೆ ವಿಚಾರವಾಗಿ ಒಂದು ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಹಿರಿಯರು ಉಪನ್ಯಾಸಕರಾದಂಥ ಕಾಳೇಗೌಡರು ಸುಧಾ ಬಂದಿದ್ದಾರೆ, ಅವ್ರಿಗೂ ನಾವು ಈ ಒಂದು ಸಂದರ್ಭದಲ್ಲಿ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಹೊಸ ಹೊಳಲಿನ VSS ಬ್ಯಾಂಕಿನ ಸದಸ್ಯರಾದಂಥ ಯೋಗೇಶ್ ಅವರು ಬಂದಿದ್ದಾರೆ, ಅವರು ಸುಧಾ ಈ ಒಂದು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಅವ್ರಿಗೆ ಹೇಳ್ಬಿಡಿ.
ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಮಾಧ್ಯಮ ವರ್ಗದ ಮಿತ್ರರಿಗೂ ಸುಧಾ ಸ್ವಾಗತವನ್ನು ಬಯಸ್ತೇನೆ.
ಶುರು ಮಾಡಲಾ?
ಹಾಂ,
ಇವತ್ತು ಈ ರಾಜ್ಯದಲ್ಲಿ ಜನಗಣತಿಯನ್ನು ಪ್ರಾರಂಭ ಮಾಡಿದ್ದಾರೆ. ಆ ಪ್ರಾರಂಭದ ರೂಪುರೇಖೆಗಳನ್ನು ಕ್ರಮಬದ್ಧತೆಯಿಂದ ಮಾಡಿದ್ದೀವಿ ಅಂತ ಸರ್ಕಾರ ಹೇಳ್ತಾ ಇದೆ. ಅದರಿಂದ ಯಾವ ರೀತಿ ಕ್ರಮಬದ್ಧತೆಯಾಗಿ ಮಾಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತು ನಮ್ಮ ಸ್ಥಳೀಯ ಮುಖಂಡರು, ಸದಸ್ಯರುಗಳು, ಉಪನ್ಯಾಸಕರು, ನಮ್ಮ ಮಂಜು ಸ್ನೇಹಿತರುಗಳು ಎಲ್ಲರೂ ಕೂಡ ಇದನ್ನು ಸರ್ಕಾರಕ್ಕೆ ಗಮನಕ್ಕೆ ತರಬೇಕು ಅನ್ನೋ ಒಂದು ಬಯಕೆಯನ್ನು ಮುಂದಿಟ್ಟಿದ್ದಾರೆ.
ಒಂದು.
ನಾನು ಈ ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಅಧ್ಯಕ್ಷನಾಗಿ ಮತ್ತು ನಮ್ಮ ರಾಜ್ಯದ ಅಧ್ಯಕ್ಷರಿಗೆ ಮತ್ತು ಸರ್ಕಾರಕ್ಕೆ, ತಾಲೂಕಿನ ಎಲ್ಲ ಮತದಾರ ಬಂಧುಗಳಿಗೆ ಒಂದು ಮನವಿಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಸರ್ಕಾರ ಕಾನೂನು ವ್ಯಾಪ್ತಿನಲ್ಲಿ ನಾವು ಸರ್ವೆಯನ್ನು ಮಾಡ್ತಾ ಇದ್ದೇವೆ. ಸರ್ವೆಯನ್ನು ಮಾಡ್ತಕ್ಕಂಥದ್ದನ್ನು ನಾವು ನ್ಯಾಯಾಲಯದ ಆದೇಶದ ಪ್ರಕಾರ ಯಾರಿಗೂ ತಿಳಿಸದೆ ಗೌಪ್ಯತೆಯಿಂದ ಮಾಡಬೇಕು ಅನ್ನೋ ಸೂಚನೆಯನ್ನು ಕೊಟ್ಟಿದೆ, ಮಾಡ್ತಾ ಇದ್ದಾರೆ. ಈಗ ಕೆಲವೊಂದು ಜನ, ಕೆಲವು ಅವಿದ್ಯಾವಂತರಿದ್ದಾರೆ. ವಿದ್ಯಾವಂತರಿರೋರೇನೋ ನೋಡಿಕೊಂಡು ಒಂದು ಜೆರಾಕ್ಸ್ ತಗೋತಾರೆ, ನೋಡ್ಬಿಟ್ಟು ಸರಿ ಇದೆ ಅಂತೆಲ್ಲರೂ ಕಳಿಸ್ತಾರೆ. ಯಾರಿಗೂ ಕೂಡ ಒಂದು ವಿಪ್ರತಿಯನ್ನು ಕೊಡದೆ ಹೋದಾಗ ಅವರು ಅಲ್ಲಿ ಏನು ಮಾಡ್ತಾರೆ ಏನು ಬಿಡ್ತಾರೆ ಅನ್ನೋದು ನಮಗೆ ಒಂದು ಅಪನಂಬಿಕೆ ಆಗಿದೆ. ಆ ಅಪನಂಬಿಕೆಗೆ ಯಾವುದಾದ್ರೂ ಒಂದು ರೂಪುರೇಖೆಯನ್ನು ಕಂಡು ಅಂಥ ಅವಿದ್ಯಾವಂತರಿಗೆ ಆವಾವ ಗ್ರಾಮಗಳಲ್ಲಿ ಎರಡು ಜನ ಪಂಚಾಯತಿ ಸದಸ್ಯರುಗಳಿರ್ಬೋದು, ಊರಿನ ಮುಖಂಡರುಗಳಿರ್ಬೋದು, ಅವರ ಸಮ್ಮುಖದಲ್ಲಿ ತಿಳಿಸಿ ಅವರು ಗ್ರಾಮದಲ್ಲಿ ಸರ್ವೆ ಮಾಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಕೆಲವು ಅಧಿಕಾರಿಗಳು ಅವರು ಮನಸಾಯಿತನೇ ತೋರ್ತಾರೆ, ನೋಡಮ್ಮ ಬರೆದಿದ್ದೀವಿ ಅಂತಾರೆ. ಈಗ ಏಕ ಕುಟುಂಬ ಇರ್ತದೆ, ಒಬ್ಬಳೇ ಹೆಂಗಸಿರ್ತದೆ, ಓದು ಬರಲ್ಲ. ಆಯಮ್ಮ ಕೇಳಿದಾಗ ಹಳ್ಳಿಯ ನಾಡು ಭಾಷೆಯಲ್ಲಿ ಈಗ ಒಕ್ಕಲಿಗ ಅಂತ ಹೇಳ್ಬೋದು, ಎಕ್ಕಲಿಗ ಅಂತ ಹೇಳ್ಬೋದು, ಅವಕ್ಕಲಿಗ ಅಂತ ಹೇಳ್ಬೋದು, ಓ ಅ ಆ ಇ ಓ ಒಕ್ಕಲಿಗ ಅನ್ನೋದನ್ನು ಅವ್ರಿಗೆ ಹೇಳಕ್ಕೆ ಬರಲಿಲ್ಲ. ನಮ್ಮದು ಕ್ರಮ ಸಂಖ್ಯೆ 1541 ಅಂತ ಕ್ರಮಬದ್ಧವಾಗಿ ಬರೀಬೇಕು. ಆ ಸಂಖ್ಯೆನ ಅವರಿಗೆ ಗುರುತಿಸುವಂಥ ಶಕ್ತಿ ಇರಲ್ಲ. ಅದನ್ನು ಅಕ್ಕಪಕ್ಕದ ಗ್ರಾಮದಲ್ಲಿ ವಿದ್ಯಾವಂತರಿರ್ತಾರೆ, ಆ ಊರಿನ ಪ್ರಮುಖರುಗಳಿರ್ತಾರೆ, ಅವ್ರಿಗೂ ಕೂಡ ತೋರಿಸ್ತಕ್ಕಂಥ ಕೆಲಸವನ್ನು ಸರ್ಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯಪೂರ್ವಕವನ್ನು ಮಾಡ್ತಾ ಇದ್ದೇವೆ. ಆದರೂ ಕೂಡ ಜನಗಳು ಈ ಸಮೀಕ್ಷೆ ಏನು, ಏನಕ್ಕೆ ಮಾಡ್ತಾ ಇದ್ದೀರಿ ಅನ್ನೋದನ್ನು ಅವರು ಪ್ರಶ್ನೆನೂ ಮಾಡಬೇಕು. ಆವಾಗ ಜನಗಣತಿಗೆ ಜಾತಿ ಆಧಾರಕ್ಕೆ ನಾವು ಮಾಡ್ತಾ ಇದ್ದೀವಿ ಅನ್ನೋ ಮಾತನ್ನು ಅವ್ರಿಗೆ ಹೇಳಿದ್ರೆ ತಪ್ಪಾಗಲ್ಲ. ಯಾಕೆಂದರೆ ಮುಗ್ಧರಿಗೆ ವಿಚಾರ ಏನು ಅಂತ ಗೊತ್ತಿಲ್ಲ, ಯಾಕೋ ಏನೋ ಕೇಳ್ತಾರೆ ಅಂದ್ಬಿಟ್ಟು ಗೊತ್ತಿಲ್ಲದೆ ಇರೋದನ್ನೇ ಹೇಳುವಂಥ ಸಂದರ್ಭ ಉಂಟು. ಯಾಕೆಂದರೆ ಮೊನ್ನೆ ನಾನು ಯಾವುದೋ ಒಂದು ಉದಾಹರಣೆಗೆ ಹೋಗಿದ್ದೆ, ಏನು ಮಾಡ್ತಾರೆ ಅನ್ನೋದಕ್ಕೆ ಅದೇನೋ ಬಂದರು ಬರ್ಕೊಂಡು ಹೋದರು ಅನ್ನೋ ಮಾತನ್ನು ಕೆಲವು ಹಳ್ಳಿಗಳಲ್ಲಿ ಹೇಳ್ತಾ ಇದ್ದಾರೆ. ಆವಾಗ ನಾವು ಯಾರನ್ನು ಪ್ರಶ್ನೆ ಮಾಡಬೇಕು? ಸಂಬಂಧಪಟ್ಟವ್ರನ್ನ ಪ್ರಶ್ನೆ ಮಾಡಿದ್ರೆ ಸರ್ ಅವ್ರು ಹೇಳಿದ್ದಾರೆ ನಾವು ಬರೆದಿದ್ದೀವಿ ಸರ್ ಅಂತಾರೆ. ಅವ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥ ಶಕ್ತಿನೂ ಕೂಡ ನೀವು ಕೊಟ್ಟಿಲ್ಲ. ಗೌಪ್ಯತೆ ಕಾಪಾಡಿ ಅಂದಿದ್ದೀರಿ. ಇದನ್ನು ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಇವತ್ತು ಖಂಡಿಸ್ತಾ ಇದ್ದೀನಿ. ಯಾಕೆಂದರೆ ಅವಿದ್ಯಾವಂತರ ಸಂಖ್ಯೆ ಇರುವಂಥ ಜಾಗದಲ್ಲಿ, ತಿಳುವಳಿಕೆ ಇರುವಂಥ ಜಾಗದಲ್ಲಿ ಬುದ್ಧಿಜೀವಿಗಳು ಅದನ್ನು ತಿದ್ದಿ ಹೇಳೋದ್ರಲ್ಲಿ ತಪ್ಪಾಗೋದಿಲ್ಲ. ಇದಕ್ಕೆ ಸರ್ಕಾರ ಎಚ್ಚರಿಕೆ ಮಾಡಬೇಕು. ಕೆಲವರು ನ್ಯಾಯಾಲಯಕ್ಕೆ ಹೋದರು, ನ್ಯಾಯಾಲಯ ಸಾರ್ವಜನಿಕರ ಪರವಾಗಿ ಸಮೀಕ್ಷೆನ ಮಾಡಿ ಅಂತ ಹೇಳಿದೆ, ಆದರೆ ಇವೆಲ್ಲನೂ ಬೇಡ ಅನ್ನೋ ಮಾತನ್ನೇನು ನ್ಯಾಯಾಲಯ ಹೇಳಿಲ್ಲ. ಅದರಿಂದ ಸರ್ಕಾರ ಮತ್ತು ನಮ್ಮ ಸಮಾಜದ ಅಧ್ಯಕ್ಷರುಗಳು, ನಮ್ಮ ಗುರುಪೀಠದ ಅಧ್ಯಕ್ಷರುಗಳು ಸಮಾಜದ ಇದ್ರ ಬಗ್ಗೆ ಸರ್ಕಾರದ ಗಮನವನ್ನು ಸೆಳಿಬೇಕು. ಸರ್ಕಾರಕ್ಕೆ ಒತ್ತಡವನ್ನು ತಂದು ತಾವು ಕೂಡ ಒಂದು ಪ್ರತ್ಯೇಕ ಸರ್ವೆಯನ್ನು ಮಾಡಿಸಿ ತಾವು ಕೂಡ ಇಟ್ಕೋಬೇಕು ಅನ್ನೋದನ್ನು ಈ ಸಂದರ್ಭದಲ್ಲಿ ನಾವು ಒತ್ತಾಯಪೂರ್ವಕವಾಗಿ ನಮ್ಮ ಸಮಾಜದ ಗುರುಪೀಠ ಅಧ್ಯಕ್ಷರಿಗೆ ಮತ್ತು ಸಮಾಜದ ಅಧ್ಯಕ್ಷರಿಗೆ ಒಕ್ಕೂರಿನಿಂದ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ.
ತಮ್ಮ ಜಾತಿ ಸಮೀಕ್ಷೆಯಲ್ಲಿ ಹೆಸರನ್ನು ಸ್ಪಷ್ಟವಾಗಿ ನಮೂದಿಸಲಿಕ್ಕೆ ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆ. ಒಕ್ಕಲಿಗ ಸಮಾಜ ಜಾತಿ ಗಣತಿಯನ್ನು ಸ್ವಾಗತಿಸ್ತಾ ಇದೆ, ಬೇಡ ಅಂತ ಎಲ್ಲಿಯೂ ಕೂಡ ಹೇಳ್ತಿಲ್ಲ. ಆದರೆ ಅದನ್ನು ಕ್ರಮವಾಗಿ ಮಾಡಿ ಅಂತ. ಜಾತಿ ಗಣತಿ ಮಾಡುವಂತಹ ಸಂದರ್ಭದಲ್ಲಿ ಈಗ ಸರ್ಕಾರ ಒಂದು ಆದೇಶ ಕೊಟ್ಟಿದೆ, ಇಷ್ಟ ಇದ್ದವರು ಬೇಕಾದರೆ ಗಣತಿ ಮಾಡ್ಬೋದು, ಇಷ್ಟ ಇಲ್ಲದೆ ಇರೋರು ಬಿಡಬಹುದು ಅನ್ನೋದನ್ನು ಒಂದು ಆದೇಶ ಕೊಟ್ಟಿದೆ. ಇದರಿಂದ ಏನಾಗುತ್ತೆ, ಜಾತಿ ಗಣತಿಯಲ್ಲಿ ತೊಡಗಿಸ್ತಕ್ಕಂಥವರಿಗೆ ಗೊಂದಲ ಉಂಟಾಗಿದೆ. ಈ ಗೊಂದಲ ಉಂಟಾಗೋದ್ರಿಂದ ಈ ಜಾತಿಯ ಸಮೀಕ್ಷೆಯ ಫಲಿತಾಂಶ ಉತ್ತಮ ಆಗಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಎಲ್ಲರೂ ಕೂಡ ಜಾತಿ ಗಣತಿಯಲ್ಲಿ ಭಾಗವಹಿಸುವಂತೆ ತಿಳಿಸಬೇಕು. ಮತ್ತು ಜಾತಿ ಗಣತಿಯನ್ನು ಮಾಡ್ತಕ್ಕಂತಹವರಿಗೆ ಅವರು UD ನಂಬರ್ಗಳನ್ನ ಕೊಡುವಂಥ ಸಂದರ್ಭದಲ್ಲಿ ಒಂದಷ್ಟು UD ನಂಬರ್ಗಳನ್ನ ಕೊಟ್ಟಿದ್ದಾರೆ. ಯಾವುದೇ ಒಂದು ವಾರ್ಡ್ ಅಥವಾ ಯಾವುದೋ ಒಂದು ಬೀದಿಯನ್ನು ಕ್ರಮವಾಗಿ ಕೊಟ್ಟಿಲ್ಲ ಅವರಿಗೆ. ಅವರಿಗೆ ಒಂದು 150 ಮನೆ ಕೊಟ್ಟಿರ್ತಾರೆ, ಅದು ಎಲ್ಲೆಲ್ಲೋ ಇರ್ತದೆ. ಹಾಗಾಗಿ ಅವರು ಸಮೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ, ಕಷ್ಟ ಆಗ್ತದೆ. ಆದರೆ ಒಂದು ಏರಿಯಾದಲ್ಲಿ ಕ್ರಮವಾಗಿ ಒಂದು ಕಡೆಯಿಂದ ಸಮೀಕ್ಷೆಯನ್ನು ಮಾಡಿಸಿದ್ರೆ ಅದು ಸ್ಪಷ್ಟವಾಗಿ ಮಾಹಿತಿ ಸಿಗಲಿಕ್ಕೆ ಸಾಧ್ಯ ಆಗುತ್ತೆ. ಅದನ್ನು ಸರಿ ಮಾಡಬೇಕು, ಅದರಲ್ಲಿ ಗೊಂದಲ ಇರತಕ್ಕಂಥ ಗೊಂದಲಗಳನ್ನ ತಿಳಿಸ್ಬೇಕು. ನಂತರ ಒಬ್ಬ ಸಮೀಕ್ಷೆ ಮಾಡ್ತಕ್ಕಂಥ ವ್ಯಕ್ತಿಗೆ ಈ ಸಮೀಕ್ಷೆಯ ಮಾಹಿತಿ ಸರಿಯಾಗಿ ಇರಬೇಕು. ಉದಾಹರಣೆಗೆ ಒಬ್ಬ ಸಮೀಕ್ಷೆಗೆ ಹೋದಂಥ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿಯನ್ನ ಸಮೀಕ್ಷೆಗೆ ಕೇಳುವಂಥ ಸಂದರ್ಭದಲ್ಲಿ ಅವನು ಕೇಳ್ತಾರೆ, ನಿಮ್ಮ ಜಾತಿ ಯಾವುದು ಅಂತ. ಒಬ್ಬ ವ್ಯಕ್ತಿ ಹೇಳ್ತಾನೆ ಗೌಡ ಅಂತ ಹೇಳ್ತಾನೆ. ಆದರೆ ಗೌಡ ಅನ್ನತಕ್ಕಂಥ ಜಾತಿಗೆ ಅವರು ಅದನ್ನ ಸೇರಿಸ್ತಾರೆ ವಿನ ಒಕ್ಕಲಿಗ ಅನ್ನುವ ಜಾತಿಗೆ ಸೇರಿಸೋದಿಲ್ಲ. ಹಾಗಾಗಿ ಒಕ್ಕಲಿಗ ಬೇರೆ ಗೌಡ ಬೇರೆ ಅನ್ನುವಂತಕ್ಕಂಥ ಸಮೀಕ್ಷೆ ಮಾಡ್ತಾರೆ. ಆದರೆ ನಿಜವಾದ ಜಾತಿ ಅವ್ರದ್ದು ಒಕ್ಕಲಿಗ ಆಗಿರ್ತದೆ. ಆದರೆ ಬಾಯಿ ಮಾತಿನಲ್ಲಿ ಹೇಗೆ ಮಾತಾಡ್ತಾ ಇರ್ತಾರೆ ಹಾಗೆ ಹೇಳ್ತಾ ಇರ್ತಾರೆ. ಈಗ ಪ್ರೊನೌನ್ಸಿಯೇಷನ್ ಒಕ್ಕಲಿಗ, ಆ ಇ ಓ ಒಕ್ಕಲಿಗ ಇದೆ, ಯಾರಲ್ಲವ ಒಕ್ಕಲಿಗ ಮಾಡ್ತಾ ಇದ್ದಾರೆ, ಯಾರಲ್ಲವ ಆ ಒಕ್ಕಲಿಗ ಮಾಡ್ತಾ ಇದ್ದಾರೆ, ಇದೆಲ್ಲ ಪ್ರೊನೌನ್ಸಿಯೇಷನ್ ಅಲ್ಲಿ ವ್ಯತ್ಯಾಸ ಆಗ್ತಾ ಇದೆ. ಇದನ್ನ ನಾವು ಸರಿ ಮಾಡದ ಹೊರತು ಒಕ್ಕಲಿಗರು ಬಹಳ ಜವಾಬ್ದಾರಿಯುತವಾಗಿ ಒಕ್ಕಲಿಗ ಅನ್ನುವ ಪದವನ್ನು ಸರಿಯಾಗಿ ಬಳಸಿ ಹೇಳ್ಬೇಕು. ಅಥವಾ ಅನಕ್ಷರಸ್ಥರಿದ್ರೆ ಅವರಿಗೆ ತಿಳುವಳಿಕೆ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ರೆ ಸಮೀಕ್ಷೆ ಅರ್ಥಪೂರ್ಣವಾಗಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲದೇ ಇದ್ರೆ ಇದು ಗೊಂದಲಮಯವಾಗ್ತದೆ. ಇದನ್ನ ನಾವು ಸರ್ಕಾರ ಮತ್ತು ಆಯೋಗ ಸ್ಪಷ್ಟೀಕರಿಸಬೇಕು. ಎಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಏನು ಮಾಹಿತಿ ಬೇಕೋ ಆ ಮಾಹಿತಿಯನ್ನು ಕೊಡಿ. ಎಲ್ಲ ಮಾಹಿತಿನೂ ಕೊಡಲೇಬೇಕು ಅಂತ ಏನಿಲ್ಲ, ಆದರೆ ಕೆಲವು ಮಾಹಿತಿಗಳನ್ನಾದರೂ ಕೊಡ್ಲಿಕ್ಕೆ ಅವಕಾಶ ಇದೆ. ಅದನ್ನು ಕೊಟ್ಟರೆ ಸಮೀಕ್ಷೆ ಅರ್ಥಪೂರ್ಣ ಇರುತ್ತೆ. ಅಥವಾ ಸಮೀಕ್ಷೆಯನ್ನ ನೀವು ಇಷ್ಟ ಬಂದವರು ಕೊಡಿ, ಇಷ್ಟ ಬರದಿರೋರು ಕೊಡಬೇಡಿ ಅಂತ ಹೇಳಿದ್ರೆ ಅದು ಸಮೀಕ್ಷೆಯಿಂದ ಬಹುತೇಕ ಸಂಖ್ಯಾತ ಜನ ಆಚೆ ಇರ್ತಾರೆ. ಅದರಿಂದ ಸಮೀಕ್ಷೆ ಅರ್ಥಪೂರ್ಣವಾಗಿ ಆಗೋದಿಲ್ಲ. ಆದರೆ ಒಕ್ಕಲಿಗ ಜನಾಂಗದಲ್ಲಿ ಇರ್ತಕ್ಕಂಥ ಗೊಂದಲವನ್ನು ಒಕ್ಕಲಿಗರು ನಿವಾರಣೆ ಮಾಡ್ಕೋಬೇಕು. ಒಕ್ಕಲಿಗರೇ ಜವಾಬ್ದಾರಿಯುತವಾಗಿ ವಹಿಸಿ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಎಲ್ಲರೂ ಕೂಡ ಅವರು ತಮ್ಮ ಜಾತಿಯನ್ನ ಒಕ್ಕಲಿಗ ಅಂತ, ಉಪಜಾತಿಯನ್ನು ಕೂಡ ಒಕ್ಕಲಿಗ ಅಂತ ನಮೂದಿಸಲಿಕ್ಕೆ ಹಿರಿಯರೆಲ್ಲ ನಿರ್ಧಾರ ಮಾಡಿರೋದ್ರಿಂದ ಎಲ್ಲಾ ಒಕ್ಕಲಿಗರು ಕೂಡ ಜಾತಿಯನ್ನ ಒಕ್ಕಲಿಗ ಎಂದು, ಉಪಜಾತಿಯನ್ನೂ ಕೂಡ ಒಕ್ಕಲಿಗ ಎಂದು ನಮೂದಿಸಬೇಕು ಅಂತ ತಿಳಿಸಿದ್ದಾರೆ. ಈ ಜಾತಿಯಲ್ಲಿ ಒಂದು ವೇಳೆ ವ್ಯತ್ಯಾಸ ಉಂಟಾದ್ರೆ ಈ ಮಠದ ಮೂಲಕ ಅಥವಾ ಒಕ್ಕಲಿಗರ ಸಂಘದ ಮೂಲಕ ಪ್ರತ್ಯೇಕ ಸಮೀಕ್ಷೆಯನ್ನ ಮಾಡಲಿಕ್ಕೆ ಹಿರಿಯರು ಸಲಹೆಯನ್ನು ನೀಡ್ತಾ ಇದ್ದಾರೆ. ಒಕ್ಕಲಿಗ ಸಂಘವೂ ಕೂಡ ಈ ಪ್ರತ್ಯೇಕವಾದ ಒಕ್ಕಲಿಗರ ಸಮೀಕ್ಷೆಯನ್ನು ಮಾಡಲಿಕ್ಕೆ ನೆಕ್ಸ್ಟ್ ಮುಂಚೂಣಿಯಾಗಿ ಬರುತ್ತೆ. ಈ ಸಂದರ್ಭದಲ್ಲಿ ಈ ಸಮೀಕ್ಷೆಯ ಯಶಸ್ವಿಗೆ ಒಕ್ಕಲಿಗರು ಸಹಕರಿಸಿ ಒಕ್ಕಲಿಗ ಅನ್ನು ನಮೂದಿಸುವ ಮೂಲಕ ಯಶಸ್ವಿಯಾಗಿ ಸಹಕರಿಸಬೇಕಂತ ಕೋರ್ತಾ ಇದ್ದೀನಿ.
ಮೊನ್ನೆ ನಡೆದಂಥ ವಿಚಾರದಲ್ಲಿ ನಮ್ಮ ನಿರ್ಮಲಾನಂದನಾಥ ಸ್ವಾಮೀಜಿಯವರು ಸರ್ಕಾರಕ್ಕೆ ಮುಂದೂಡಲಿಕ್ಕೂ ಕೂಡ ಒಂದು ಆಹ್ವಾನ ಪತ್ರಿಕೆಯನ್ನು ಕೊಟ್ಟಿದ್ದರು. ಅದನ್ನು ಮುಂದೂಡಲಿಲ್ಲ. ಸಮೀಕ್ಷೆಯನ್ನು ಕೋರ್ಟ್ ಆದೇಶದ ಪ್ರಕಾರ ಮಾಡಿದ್ದಾರೆ, ಅದರ ಬಗ್ಗೆ ಸ್ವಾಗತ ಹೇಳಿದ್ದೀವಿ. ಆದರೆ ಈಗ ನಮ್ಮ ಉಪನ್ಯಾಸಕರು ಹೇಳಿದ ರೀತಿ ಗೊಂದಲವನ್ನು ಉಂಟು ಮಾಡತಕ್ಕಂಥದ್ದು ಬೇಡ. ಯಾವ ಊರಿನ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳಿರ್ಬೋದು, ಪ್ರಮುಖ ಹಿರಿಯ ನಾಗರಿಕರಿರ್ಬೋದು, ಅವರ ಸಲಹೆನೂ ಕೂಡ ತಗೊಂಡು ಆ ಗ್ರಾಮಗಳಲ್ಲಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ಒಳ್ಳೆಯದು ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಇಷ್ಟಪಡ್ತಾ ಇದ್ದೀವಿ.
ತುಂಬ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಅದರಲ್ಲೂ ಇನ್ನೊಂದು ಕೆಲವೊಂದು ಮಾಹಿತಿಗಳು ಏನಪ್ಪ ಅಂದರೆ, ಇವರು ಜಾತಿ ಗಣತಿ ಮಾಡ್ತಿದ್ದಾರೋ ಅಥವಾ ಇನ್ಯಾವುದಾದ್ರೂ ಯಾವ ಗಣತಿ ಮಾಡ್ತಿದ್ದಾರೋ ಅಂತ ಗೊತ್ತಾಗ್ತಿಲ್ಲ. ಇವ್ರಿಗೆ ಬೇಕಾಗಿರೋದೇನೋ ಜಾತಿ. ಅದರಲ್ಲಿ ಈಗ ನಮ್ಮ ಕಾಳೇಗೌಡರು ಹೇಳ್ದಾಗೆ ಅ ಆ ಇ ಓ ಓ ಒಕ್ಕಲಿಗ ಬರುತ್ತೆ, ಯಾರಲ್ಲವ ಒಕ್ಕಲಿಗ ಬರುತ್ತೆ. ಈಗ ನಮ್ಮದನ್ನೇ ತಗೊಳ್ಳಿ, ಮೊನ್ನೆ ಮಾಡುವಾಗ ಯಾರಲ್ಲವ ಒಕ್ಕಲಿಗ ಹಾಕ್ಬಿಟ್ರು. ಆಮೇಲೆ ನಾವು ಅದನ್ನು ಚೇಂಜ್ ಮಾಡಿಸಿ ಅದೆಲ್ಲ ಹಂಗೆ ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ದಯಮಾಡಿ ಆ ಒಂದು ಗ್ರಾಮ ಪಂಚಾಯಿತಿಗಳಲ್ಲಿ ಆ ಮುಖಂಡರುಗಳಿರ್ಬೋದು ಅಥವಾ ಆ ಊರಿನಲ್ಲಿ ಒಕ್ಕಲಿಗರ ಮುಖಂಡರಿರ್ಬೋದು, ಜಾತಿ ಗಣತಿ ಬರ್ತಿದ್ದಾರೆ ಅಂದರೆ ಒಂದಿನ ಎರಡು ಕೆಲಸ ಹೋದರೂ ಪರವಾಗಿಲ್ಲ, ನಿಂತ್ಕೊಂಡು ಕರೆಕ್ಟಾಗಿ ಅದನ್ನು ಒಕ್ಕಲಿಗ ಅಂತ ನಮೂದನೆ ಮಾಡುವಂಥ ಕೆಲಸಗಳನ್ನ ನಮ್ಮ ಮುಖಂಡರುಗಳು, ನಮ್ಮ ಒಕ್ಕಲಿಗ ಮುಖಂಡರುಗಳು ಮಾಡಬೇಕು ಅಂತ ಈ ಮೂಲಕ ತಿಳಿಸ್ತೀನಿ. ಮತ್ತು ಈ ಸರ್ಕಾರ ಒಂದು ಏನೋ ಒಂದು ಒಂದೊಂದು ದೊಡ್ಡ ಒಂದು ಏನು ಮಾಡ್ತಾಯಿದೆ ಅಂದರೆ, ಸರ್ ನಿಮ್ಗೆ ಬೇಕಾಗಿರೋದು ಜನರ ಜಾತಿ ಗಣತಿಯ ಹೊರತು ಜಾನುವಾರು ಜಾತಿ ಗಣತಿ ಅಲ್ಲ. ಆ ಪ್ರತಿಯೊಂದು ಆ ಜಾತಿವಾರು ಜನಗಣತಿ ಕೇಳ್ತಾರೆ, ಮನೆಯಲ್ಲಿ TV ಇದೆಯಾ ಕೇಳ್ತಾರೆ, ಫ್ರಿಡ್ಜ್ ಇದೆಯಾ ಕೇಳ್ತಾರೆ. ಸರ್ ಪ್ರತಿಯೊಂದಲ್ಲ ನೀವೇನು ಕೆಲಸ ಮಾಡ್ತೀರಿ ಅಂತಿರೋದು, ನೀವೇನು ಕೆಲಸ ಮಾಡಬೇಕು ಅಂತಿದ್ದೀರಿ, ನೀವು ಯಾಕೆ ಕೆಲಸ ಮಾಡ್ತಿಲ್ಲ, ಇವೆಲ್ಲ ತುಂಬ ಒಂದು ಅವ್ಯವಸ್ಥೆ ಆಗ್ಬಿಟ್ಟಿದೆ. ಜನರ ದಿಕ್ಕು ತಪ್ಪಿಸ್ತು. ಅಲ್ಲಿ ಇವರೆಲ್ಲ ಕೇಳಿ ಜಾತಿಗೋಸ್ಕರಕ್ಕೆ ಅವ್ರು ಜಾತಿನೇ ಮರ್ತ್ಕೊಂಡ್ಬಿಟ್ಟಿರ್ತಾರೆ. ಅವರು ಈ ಪ್ರಶ್ನೆಗಳನ್ನೆಲ್ಲ ಕೇಳಿ ಜಾತಿ ಕೇಳೋಷ್ಟೊತ್ತಿಗೆ ಅವ್ರು ಜಾತಿನೇ ಮರ್ತ್ಕೊಂಡ್ಬಿಟ್ಟಿರ್ತಾರೆ.
ನೂರಕ್ಕೂ ಸತ್ಯ.
ಅಂಥ ಒಂದು ವ್ಯವಸ್ಥೆ ಈ ಜಾತಿ ಗಣತಿಯಲ್ಲಿ ಆಗ್ತಾಯಿದೆ. ದಯಮಾಡಿ ಸರ್ಕಾರ ಏನಾದರೂ ಅವರು ಒಳ್ಳೇದಕ್ಕೆ ಏನಾದರೂ ಮಾಡ್ಕೊತಾ ಇದ್ದರೆ ಮಾಡ್ಕೊಳ್ಳಿ. ಈಗ ನಮ್ಮ ಕಾಳೇಗೌಡರು ಹೇಳ್ದಾಗೆ ನಮ್ಮ ಮಠದ ಮುಖಾಂತರನಾದರೂ ಆಗ್ಬೋದು ಅಥವಾ ನಮ್ಮ ಮುಖಂಡರುಗಳು ಯಾರು ಆ ಒಂದು ಒಂದು ರಾಜ್ಯದಲ್ಲಿ ಎಷ್ಟು ಒಕ್ಕಲಿಗ ಜನಾಂಗ ಇದೆ ಅಂತ ಹೇಳಿ ದಯಮಾಡಿ ಬೇರೆ ವ್ಯವಸ್ಥೆ ಮಾಡ್ಕೊಂಡು ಒಂದು ಜಾತಿ ಗಣತಿಯನ್ನು ಮಾಡಬೇಕು ಅಂತ ಈ ನಿಮ್ಮ ಮಾಧ್ಯಮದ ಮುಖಾಂತರ ಕೇಳ್ಕೊತೀನಿ.
ಅಧ್ಯಕ್ಷರು ನಮ್ಮ ಸಮಾಜದ.